ಸಿನಿಮಾದ ಮೊದಲ ಸೀನ್ನಲ್ಲಿ ಕೆಲ ಹುಡುಗರು ಕಾಡಿನ ಮೂಲಕ ಮೀನು ಹಿಡಿಯೋದಕ್ಕಂತ ಹೋಗ್ತಿರ್ತಾರೆ. ಹೀಗೆ ಹೋಗುವಾಗ ಕಾಡಿನಲ್ಲಿ ಒಂದು ಕಾರು ನಿಂತಿರೋದನ್ನ ನೋಡ್ತಾರೆ. ಕುತೂಹಲದಿಂದ ಕಾರಿನ ಹತ್ತಿರ ಹೋಗಿ ನೋಡಿದಾಗ ಆ ಕಾರಿನಲ್ಲಿ ಯಾರು ಸಹ ಇರುವುದಿಲ್ಲ. ನಂತರ ಅಲ್ಲಿಂದ ಹೊರಡುವಾಗ ಅಲ್ಲೇ ಪಕ್ಕದಲ್ಲಿದ್ದಂತಹ ಒಂದು ಕಲ್ಲಿನ ವಿಗ್ರಹಕ್ಕೆ ನಮಸ್ಕಾರ ಮಾಡ್ತಿರುವಾಗ ಆ ಹುಡುಗರಲ್ಲಿ ಒಬ್ಬನಿಗೆ ಒಂದು ಮೊಬೈಲ್ ಫೋನ್ ಸಿಗತ್ತೆ. ಅದನ್ನ ಆನ್ ಮಾಡಿ ನೋಡಿದಾಗ ಅದು ಆಕ್ಟರ್ ರವಿವರ್ಮನ ಮೊಬೈಲ್ ಫೋನ್ ಅನ್ನೋದು ಗೊತ್ತಾಗತ್ತೆ. ಮೊಬೈಲ್ ಸಿಕ್ಕ ಜಾಗದಲ್ಲಿ ರಕ್ತದಾನಿ ಬಿದ್ದಿರೋದನ್ನ ನೋಡಿ ಸುತ್ತಲೂ ನೋಡಿದಾಗ ಅವರಿಗೆ ಅಲ್ಲೇ ಪಕ್ಕದ ಒಂದು ಮರದ ಮೇಲೆ ಗೋಣಿ ಚೀಲದಲ್ಲಿ ಡೆಡ್ ಬಾಡಿಯನ್ನು ತುಂಬಿ ನೇತು ಹಾಕಿರೋದನ್ನ ನೋಡಿ ಶಾಕ್ ಆಗ್ತಾರೆ. ಆ ಡೆಡ್ ಬಾಡಿಯ ಕೈ ಚೀಲದಿಂದ ಹೊರಗೆ ಬಂದಿರತ್ತೆ. ಇದನ್ನ ನೋಡಿದ ಹುಡುಗರು ತಕ್ಷಣವೇ ಪೊಲೀಸ್ನವರಿಗೆ ಕಾಲ್ ಮಾಡಿ ವಿಷಯವನ್ನ ತಿಳಿಸಿದಾಗ ಪೊಲೀಸ್ ಆಫೀಸರ್ ವಿನ್ಸಿ ಅಬ್ರಹಾಂ ಸ್ಪಾಟ್ಗೆ ಬಂದು ಇನ್ವೆಸ್ಟಿಗೇಷನ್ ನ ಶುರು ಮಾಡ್ತಾರೆ. ಅಷ್ಟರಲ್ಲೇ ಮೀಡಿಯಾದವರಿಗೆ ಈ ವಿಷಯ ಗೊತ್ತಾಗಿ ರವಿವರ್ಮ ಕೊಲೆಯಾಗಿದ್ದಾರನ್ನೋ ಸುದ್ದಿ ಎಲ್ಲ ಕಡೆ ವೈರಲ್ ಆಗ್ಬಿಡತ್ತೆ. ಈ ವಿಷಯವನ್ನ ತಿಳಿದ ರವಿವರ್ಮ ಅವರ ಹೆಂಡತಿ ದುಃಖದಿಂದ ಮ್ಯಾನೇಜರ್ಗೆ ಏನಾಯ್ತು ಅಂತ ತಿಳಿದುಕೊಳ್ಳೋಕೆ ರಾಜನ್ಗೆ ಕಾಲ್ ಮಾಡಿ ಅಂತ ಹೇಳ್ತಾಳೆ. ಮ್ಯಾನೇಜರ್ ಕಾಲ್ ಮಾಡಿದಾಗ ಆಫೀಸರ್ ವಿನ್ಸಿ ಈ ಕಾಲನ್ನ ಪಿಕ್ ಮಾಡಿ ನೀವು ರವಿವರ್ಮ ಅವರಿಗೆ ಕಾಲ್ ಮಾಡಿದ್ದ ಅಂತ ಕೇಳ್ತಾರೆ. ಮ್ಯಾನೇಜರ್ ಇಲ್ಲ, ರವಿವರ್ಮ ಅವರ ಮೊಬೈಲ್ ಸ್ವಿಚ್ ಆಫ್ ಅಂತ ಬರ್ತಾ ಇದೆ, ಅದಕ್ಕೆ ಡ್ರೈವರ್ ರಾಜನ್ಗೆ ಕಾಲ್ ಮಾಡಿದೆ ಅಂತ ಹೇಳ್ತಾನೆ. ಆಗ ಆಫೀಸರ್ ವಿನ್ಸಿ ನೀವು ತಕ್ಷಣ ಇಲ್ಲಿಗೆ ಬಂದು ಡೆಡ್ ಬಾಡಿಯನ್ನ ಐಡೆಂಟಿಫಿಕೇಶನ್ ಮಾಡಿ ಅಂತ ಹೇಳ್ತಾರೆ. ಇನ್ನೊಂದ್ ಕಡೆ ಕ್ರೈಮ್ ಸ್ಪಾಟ್ ನಲ್ಲಿ ಇದ್ದ ಕಾರನ್ನ ಫಾರೆನ್ಸಿಕ್ ಡಿಪಾರ್ಟ್ಮೆಂಟ್ ನವರು ಚೆಕ್ ಮಾಡಿದಾಗ ಕಾರಿನಲ್ಲಿ 3 ಜನರ ಫಿಂಗರ್ ಪ್ರಿಂಟ್ ಸಿಗತ್ತೆ. ಇದರಿಂದ ಕಾರಿನಲ್ಲಿ ರವಿವರ್ಮ ಮತ್ತು ರಾಜನ್ನ ಜೊತೆ ಇನ್ನೊಬ್ಬ ವ್ಯಕ್ತಿ ಕೂಡ ಇದ್ದ ಅನ್ನೋದು ಗೊತ್ತಾಗತ್ತೆ. ನಂತರ ರಾಜನ್ನ ಬ್ಯಾಕ್ ಗ್ರೌಂಡ್ ನ ಬಗ್ಗೆ ವಿಚಾರಿಸಿದಾಗ ಆತನ ಮೇಲೆ ಕೆಲವೊಂದು ಕೇಸ್ಗಳು ಇರೋದು ಪೊಲೀಸ್ನವರಿಗೆ ಗೊತ್ತಾಗತ್ತೆ. ಸೊ ಇದರಿಂದಾಗಿ ರವಿವರ್ಮನ ಕೊಲೆಯನ್ನು ಕೂಡ ರಾಜನ್ ಮಾಡಿರಬಹುದು ಅನ್ನೋ ಅನುಮಾನ ಪೊಲೀಸ್ನವರಿಗೆ ಬರತ್ತೆ. ಈ ಕಥೆಯಲ್ಲಿ ಮುಂದೇನಾಯ್ತು ಅಂತ ನೋಡೋದಕ್ಕೂ ಮೊದಲು ನೀವೇನಾದ್ರೂ ಥ್ರಿಲ್ಲರ್ ಸಿನಿಮಾಗಳನ್ನ ಇಷ್ಟಪಡೋರಾಗಿದ್ರೆ ಕನ್ನಡ ಭಾಷೆಯಲ್ಲಿ ಥ್ರಿಲ್ಲರ್ ಸಿನಿಮಾಗಳ ಎಕ್ಸ್ಪ್ಲನೇಷನ್ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನೆಲ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಸೀನ್ನಲ್ಲಿ ಆಕ್ಟರ್ ರವಿವರ್ಮ ಒಂದು ರೆಸಾರ್ಟ್ ನಲ್ಲಿ ತಾನು ಅಫೇರ್ ಇಟ್ಟುಕೊಂಡಿದ್ದ ಹುಡುಗಿಯ ಜೊತೆ ಇರೋದನ್ನ ತೋರಿಸ್ತಾರೆ. ಆ ಡೆಡ್ ಬಾಡಿ ರವಿವರ್ಮನದಲ್ಲ ಅನ್ನೋದು ನಮಗೆ ಕನ್ಫರ್ಮ್ ಆಗತ್ತೆ. ನಂತರ ಪೊಲೀಸ್ನವರು ಡೆಡ್ ಬಾಡಿಯನ್ನ ಕೆಳಗೆ ಇಳಿಸ್ತಿರುವಾಗ ರವಿವರ್ಮನ ಹೆಂಡತಿ ಅಲ್ಲಿಗೆ ಬರ್ತಾಳೆ. ಪೊಲೀಸ್ ಆಫೀಸರ್ ವಿನ್ಸಿ ಅವರನ್ನ ಡೆಡ್ ಬಾಡಿ ಐಡೆಂಟಿಫಿಕೇಶನ್ಗೆ ಅಂತ ಕರೀತಾರೆ. ಗೋಣಿಚೀಲದಲ್ಲಿ ಕಟ್ಟಿ ಹಾಕಿದ್ದ ಬಾಡಿಯನ್ನು ಹೊರಗೆ ತೆಗೆದು ನೋಡಿದಾಗ ಗೊತ್ತಾಗತ್ತೆ ಅದು ರವಿವರ್ಮನ ಬಾಡಿ ಅಲ್ಲ ಅಂತ. ಆ ಗೋಣಿಚೀಲದಲ್ಲಿದ್ದಂತಹ ಡೆಡ್ ಬಾಡಿ ರವಿವರ್ಮನ ಡ್ರೈವರ್ ರಾಜನ್ದಾಗಿರತ್ತೆ. ಇದೇ ವಿಷಯವನ್ನ ಆಫೀಸರ್ ವಿನ್ಸಿ ಮೀಡಿಯಾದವರಿಗೆ ತಿಳಿಸಿ ಆಕ್ಟರ್ ರವಿವರ್ಮ ಇನ್ನೂ ಕೂಡ ಮಿಸ್ಸಿಂಗ್ ಆಗಿದ್ದಾರೆ, ಆದಷ್ಟು ಬೇಗ ಅವರನ್ನ ಹುಡುಕ್ತೀವಿ ಅಂತ ಹೇಳಿ ರಾಜನ್ ಡೆಡ್ ಬಾಡಿಯನ್ನ ಫಾರೆನ್ಸಿಕ್ ಲ್ಯಾಬ್ಗೆ ಕಳಿಸ್ತಾರೆ. ರಾಜನ್ ಬಾಡಿಯನ್ನ ಫಾರೆನ್ಸಿಕ್ ಲ್ಯಾಬ್ನಲ್ಲಿ ಎಕ್ಸಾಮಿನ್ ಮಾಡಿದ ಡಾಕ್ಟರ್ ಕೊಲೆಗಾರ ರಾಜನ್ನನ್ನು ಬಲವಾದ ವಸ್ತುವಿನಿಂದ ಹೊಡೆದಿದ್ದಾನೆ, ಅಲ್ಲದೆ ಅವನ ಎದೆಯ ಮೇಲೆ ಚೂಪಾದ ವಸ್ತುವಿನಿಂದ 2 ಕಡೆ ತಿವಿದಿದ್ದಾನೆ. ಆದರೆ ಶಾಕಿಂಗ್ ವಿಷಯ ಏನು ಅಂದ್ರೆ ರಾಜನ್ ಇದ್ಯಾವುದರಿಂದಲೂ ಸತ್ತಿಲ್ಲ, ಅವನು ಸತ್ತಿದ್ದು ಹಾರ್ಟ್ ಅಟ್ಯಾಕ್ ನಿಂದ ಅಂತ ಹೇಳ್ತಾರೆ. ಅಲ್ಲದೆ ರಾಜನ್ನ ಕಾಲಿನ ಪಾದದ ಮೇಲೆ 2 6 ಅನ್ನೋ ನಂಬರ್ ಅನ್ನ ಕಿಲ್ಲರ್ ಮೆನ್ಷನ್ ಮಾಡಿರ್ತಾನೆ. ಇದೆಲ್ಲವನ್ನ ನೋಡಿದ ವಿನ್ಸಿ ಇದು ಯಾವುದೋ ಸೀರಿಯಲ್ ಕಿಲ್ಲರ್ನ ಕೆಲಸ ಇರಬಹುದು ಅಥವಾ ಕೊಲೆಗಾರನಿಗೆ ರಾಜನ್ನ ಮೇಲೆ ಸಿಕ್ಕಾಪಟ್ಟೆ ದ್ವೇಷ ಇರಬಹುದು ಅಂತ ಹೇಳ್ತಾರೆ. ಕ್ರೈಮ್ ಸ್ಪಾಟ್ ನಲ್ಲಿ ಇದ್ದ ರವಿವರ್ಮನ ಕಾರಿನಲ್ಲಿ ಸಿಕ್ಕಿದ್ದ ಮೂರನೇ ಫಿಂಗರ್ ಪ್ರಿಂಟ್ ಒಬ್ಬಳು ಮಹಿಳೆಯದ್ದು ಅಂತ ಗೊತ್ತಾಗತ್ತೆ. ರವಿವರ್ಮ ಒಂದು ಫಿಲ್ಮ್ ನ ಶೂಟಿಂಗ್ ನಲ್ಲಿ ಇರೋ ವಿಷಯ ಗೊತ್ತಾಗಿ ಅಲ್ಲಿಗೆ ಹೋಗಿ ವಿಚಾರಿಸಿದಾಗ ಆತ ಮೊದಲಿಗೆ ನನಗೆ ಏನೂ ಕೂಡ ಗೊತ್ತಿಲ್ಲ ಅಂತ ಹೇಳ್ತಾನೆ. ನಂತರ ಆಫೀಸರ್ ವಿನ್ಸಿ, ನೀನು ನಿನ್ನ ಡ್ರೈವರ್ ರಾಜನ್ನ ಜೊತೆ ಕಾರಿನಲ್ಲಿ ಒಬ್ಬಳು ಹುಡುಗಿಯನ್ನ ಕರೆದುಕೊಂಡು ಹೋಗಿರೋ ವಿಷಯ ನಮಗೆ ಗೊತ್ತಾಗಿದೆ, ಅಲ್ಲದೆ ಅದೇ ಕಾರಿನಲ್ಲಿ ಆ ಹುಡುಗಿಯ ಫಿಂಗರ್ ಪ್ರಿಂಟ್ ಕೂಡ ಸಿಕ್ಕಿದೆ, ನಿಜ ಹೇಳುವಂತ ರವಿವರ್ಮಗೆ ವಾರ್ನ್ ಮಾಡ್ತಾನೆ. ಆಫೀಸರ್ ವಿನ್ಸಿಯ ವಾರ್ನಿಂಗ್ಗೆ ಹೆದರಿದ ರವಿವರ್ಮ, ನನ್ನ ಜೊತೆ ಕಾರ್ನಲ್ಲಿ ಇದ್ದದ್ದು ಹೀರೋಯಿನ್, ನನಗೆ ಅವಳ ಜೊತೆ ಅಫೇರ್ ಇದೆ, ನಿನ್ನೆ ರಾಜನ್ ನಮ್ಮಿಬ್ಬರನ್ನ ಫಾರ್ಮ್ ಹೌಸ್ ನಲ್ಲಿ ಬಿಟ್ಟು ಕಾರು ತೆಗೆದುಕೊಂಡು ತನಗೆ ಕೆಲಸ ಇದೆ ಅಂತ ಹೊರಟು ಹೋದ, ನಾನು ಕೂಡ ನಮ್ಗೆ ಪ್ರೈವಸಿ ಸಿಗತ್ತೆ ಅಂತ ಎಲ್ಲಿಗೆ ಹೋಗ್ತಿದ್ಯಾ ಅಂತ ಕೇಳಲಿಲ್ಲ ಅನ್ನೋ ವಿಷಯನ ಹೇಳ್ತಾನೆ. ನಂತರ ಆಫೀಸರ್ ವಿನ್ಸಿಗೆ ರಾಜನ್ನ ಕೊಲೆಯಲ್ಲಿ ರವಿವರ್ಮ ಇನ್ವಾಲ್ವ್ ಆಗಿಲ್ಲ ಅಂತ ಅನ್ಸಿ ಅಲ್ಲಿಂದ ಹೊರಡ್ತಾನೆ. ಮರುದಿನ ಆಫೀಸರ್ ವಿನ್ಸಿಯ ತಂದೆ ಅಬ್ರಹಾಂನನ್ನ ನಮಗೆ ತೋರಿಸ್ತಾರೆ. ಇವರನ್ನ ಎಲ್ಲರೂ ಪಪ್ಪನ್ ಅಂತ ಕರಿತಾ ಇರ್ತಾರೆ. ಪಪ್ಪನ್ ತನ್ನ ಎರಡನೇ ಹೆಂಡತಿ ಮತ್ತು ಮಗನ ಜೊತೆ ಚರ್ಚ್ಗೆ ಹೋಗಿ ತನ್ನ ಹೆಂಡತಿ ಮತ್ತು ಮಕ್ಕಳನ್ನ ಅಲ್ಲಿಯೇ ಬಿಟ್ಟು ತಾನು ಪಾಳು ಬಿದ್ದ ಒಂದು ಬಿಲ್ಡಿಂಗ್ ನ ಹತ್ತಿರ ಹೋಗ್ತಾರೆ. ಇಲ್ಲಿಂದ ಸ್ಟೋರಿ ಫ್ಲಾಶ್ ಬ್ಯಾಕ್ ಗೆ ಶಿಫ್ಟ್ ಆಗತ್ತೆ. ಅನೇಕ ವರ್ಷಗಳ ಹಿಂದೆ ಪಪ್ಪನ್ ಪೊಲೀಸ್ ಡ್ಯೂಟಿಯಲ್ಲಿ ಇದ್ದಾಗ ರಾಘವನ್ ಅನ್ನೋ ಕಾನ್ಸ್ಟೇಬಲ್ ಇರಾಟನ್ ಚಾಕು ಎಂಬ ಒಬ್ಬ ಕಿಲ್ಲರ್ ಪಾಳು ಬಿದ್ದ ಬಿಲ್ಡಿಂಗ್ ನಲ್ಲಿ ಇದ್ದಾನನ್ನೋ ಮಾಹಿತಿಯನ್ನ ಕೊಡ್ತಾನೆ. ಪಪ್ಪನ್ ಅಲ್ಲಿಗೆ ಹೋಗಿ ನೋಡಿದಾಗ ಇರಾಟನ್ ಚಾಕು ಒಬ್ಬ ವ್ಯಕ್ತಿಯನ್ನ ಮರಕ್ಕೆ ಕಟ್ಟಿಹಾಕಿ ತನ್ನ ಬಳಿ ಇದ್ದ ಚಾಕುವಿನಿಂದ ಇನ್ನೇನು ಅವನ ಕೊಲೆ ಮಾಡಬೇಕು ಅನ್ನುವಷ್ಟರಲ್ಲಿ ಒಬ್ಬ ಮಹಿಳೆ ಪಪ್ಪನ್ ಅಂತ ಜೋರಾಗಿ ಕಿರುಚ್ತಾಳೆ. ಪಪ್ಪನ್ ಅವರ ಹೆಸರನ್ನು ಕೂಗಿದ ಆ ಮಹಿಳೆ ಯಾರು ಅನ್ನೋದು ನಮಗೆ ಮುಂದೆ ಗೊತ್ತಾಗತ್ತೆ. ಈ ಕಡೆ ತನ್ನನ್ನು ಹಿಡಿಯೋದಕ್ಕೆ ಬಂದಿರೋ ಪಪ್ಪನ್ನ ನೋಡಿ ಇರಾಟನ್ ಚಾಕು ಪಪ್ಪನ್ನ ಮೇಲೆ ಅಟ್ಯಾಕ್ ಮಾಡ್ತಾನೆ. ಇವರಿಬ್ಬರ ಮಧ್ಯೆ ದೊಡ್ಡ ಫೈಟ್ ಆಗಿ ಇರಾಟನ್ ಚಾಕು ತನ್ನ ಚಾಕುವಿನಿಂದ ಪಪ್ಪನ್ನ ಕೈಗೆ ಚುಚ್ಚಿ ಬಿಡ್ತಾನೆ. ಅಷ್ಟರಲ್ಲಿ ಅಲ್ಲಿಗೆ ಬಂದ ಉಳಿದ ಪೊಲೀಸ್ನವರು ಇರಾಟನ್ ಚಾಕುವನ್ನ ಅರೆಸ್ಟ್ ಮಾಡುವಾಗ ಆತ ತನ್ನ ಬಳಿ ಇದ್ದ ಆ ಚಾಕುವನ್ನ ದೂರ ಎಸೆದು ಬಿಡ್ತಾನೆ. ಆ ಚಾಕು ಎಷ್ಟೇ ಹುಡುಕಿದ್ರೂ ಯಾವ ಪೊಲೀಸರಿಗೂ ಸಹ ಸಿಗೋದಿಲ್ಲ. ಈಗ ಸ್ಟೋರಿ ಮತ್ತೆ ಪ್ರೆಸೆಂಟ್ಗೆ ಶಿಫ್ಟ್ ಆಗತ್ತೆ. ಅದೇ ಚಾಕುವನ್ನ ಹುಡ್ಕೋಣ ಅಂತ ಪಪ್ಪನ್ ಪಾಳು ಬಿದ್ದ ಬಿಲ್ಡಿಂಗ್ ನ ಹತ್ತಿರ ಮತ್ತೆ ಬಂದಿರ್ತಾನೆ. ಮುಂದಿನ ಸೀನ್ ನಲ್ಲಿ ಆಫೀಸರ್ ವಿನ್ಸಿ ತನ್ನ ಮನೆಯಲ್ಲಿ ಫ್ಯಾಮಿಲಿ ಜೊತೆ ಟೈಮ್ ನ ಸ್ಪೆಂಡ್ ಮಾಡ್ತಾ ಇರುವಾಗ SI Sobin ಬಂದು ಒಂದು ಎಮರ್ಜೆನ್ಸಿ ಇದೆ ಅಂತ ಅವರನ್ನ ಕರೆದುಕೊಂಡು ಹೋಗ್ತಾನೆ. ನಂತರ ಹತ್ತಿರದಲ್ಲಿ ಇದ್ದಂತಹ ಒಂದು ಚರ್ಚ್ ನ ಸ್ಟ್ಯಾಚ್ಯೂವಿನ ಬಳಿ ಹೋದಾಗ ರಾಜನ್ ಅವರ ಪಾದದ ಮೇಲೆ ಬರೆದಿದ್ದಂತಹ 26 ನಂಬರ್ ಇಲ್ಲೂ ಕೂಡ ಬರೆದಿರ್ತಾರೆ. ಇದರ ಬಗ್ಗೆ ಅಲ್ಲಿನ ವಾಚ್ಮನ್ ಅನ್ನ ವಿಚಾರಿಸಿದಾಗ ಆತ ಯಾರೋ ಒಬ್ಬ ವ್ಯಕ್ತಿ ಇದನ್ನ ಇಲ್ಲಿ ಬರೆದು ಒಂದು ವಸ್ತುವನ್ನ ಇದೇ ಕೆರೆಗೆ ಎಸೆದು ಹೋದ ಅಂತ ಹೇಳ್ತಾನೆ. ನಂತರ ಆಫೀಸರ್ ವಿನ್ಸಿ ಜನರನ್ನ ಕೆರೆಯಲ್ಲಿ ಇಳಿಸಿ ಚೆಕ್ ಮಾಡಿಸಿದಾಗ ಅಲ್ಲಿ ಒಂದು ಚಾಕು ಸಿಗತ್ತೆ. ಮರುದಿನ ವಿನ್ಸಿ ತನ್ನ ಹೈಯರ್ ಆಫೀಸರ್ಗಳನ್ನ ಮೀಟ್ ಮಾಡಿ ರಾಜನ್ನ ಕೊಲೆಗೆ ಕಾರಣ ಇರುಟ್ಟನ್ ಚಾಕು, ಯಾಕಂದ್ರೆ ರಾಜನ್ ಕೊಲೆಯಾಗಿರೋ ರೀತಿ ಈ ಹಿಂದೆ ಇರುಟ್ಟನ್ ಚಾಕು ಮಾಡ್ತಿದ್ದ ಕೊಲೆಗಳಿಗೆ ಎಕ್ಸಾಕ್ಟ್ ಆಗಿ ಮ್ಯಾಚ್ ಆಗ್ತಿದೆ. ಅಲ್ಲದೆ ಕೊಲೆಗೆ ಬಳಸಿದ್ದ ಚಾಕು ಸಹಿತ ಸಿಕ್ಕಿದೆ. ಹಾಗೆ ಇರುಟ್ಟನ್ ಚಾಕು ಜೈಲಿನಿಂದ ರಿಲೀಸ್ ಆದ ಎರಡೇ ದಿನಕ್ಕೆ ಈ ಕೊಲೆ ಆಗಿದೆ. ಇದೆಲ್ಲವನ್ನ ನೋಡಿದ್ರೆ ಇರುಟ್ಟನ್ ಚಾಕುನೇ ರಾಜನ್ನ ಕೊಲೆ ಮಾಡಿರಬಹುದು ಅಂತ ವಿನ್ಸಿ ತನ್ನ ಹೈಯರ್ ಆಫೀಸರ್ಗಳಿಗೆ ಹೇಳ್ತಾಳೆ. ಇದನ್ನ ಕೇಳಿದ ಹೈಯರ್ ಆಫೀಸರ್ ಈ ಹಿಂದೆ ಇರುಟ್ಟನ್ ಚಾಕು ಕೇಸ್ನಲ್ಲಿ ವರ್ಕ್ ಮಾಡಿದ್ದ ಪಪ್ಪನ್ ಅವರನ್ನ ವಿನ್ಸಿ ಹೆಲ್ಪ್ಗೆ ಅಂತ ಅಪಾಯಿಂಟ್ ಮಾಡ್ತಾರೆ. ಈ ಕಡೆ ವಿನ್ಸಿಗೆ ತನ್ನ ತಂದೆಯನ್ನ ಕಂಡ್ರೆ ಅಷ್ಟಕ್ಕಷ್ಟೇ. ಯಾಕಂದ್ರೆ ತನ್ನ ತಾಯಿಯ ಸಾವಿಗೆ ತನ್ನ ತಂದೆಯೇ ಕಾರಣ ಅಂತ ಅವಳು ಅಂದ್ಕೊಂಡಿರ್ತಾಳೆ. ಅಷ್ಟೇ ಅಲ್ಲದೆ ತನ್ನ ತಂದೆ ಎರಡನೇ ಮದುವೆ ಆಗಿರೋದು ಕೂಡ ಅವಳಿಗೆ ಇಷ್ಟ ಇರೋದಿಲ್ಲ. ಮುಂದಿನ ಸೀನ್ ನಲ್ಲಿ ವಿನ್ಸಿಯ ತಂದೆ ಪಪ್ಪನ್ ಆಕೆಯ ಬಳಿ ರಾಜನ್ನ ಕೊಲೆಯನ್ನ ಇರುಟ್ಟನ್ ಮಾಡಿರೋದಕ್ಕೆ ಸಾಧ್ಯನೇ ಇಲ್ಲ. ಅಲ್ಲದೆ ಇರುಟ್ಟನ್ ಬಳಿ ಇದ್ದ ಚಾಕುವಿಗೂ ಹಾಗೂ ನಿಮಗೆ ಸಿಕ್ಕಿರೋ ಚಾಕುವಿಗೂ ಸ್ವಲ್ಪನೂ ಮ್ಯಾಚ್ ಇಲ್ಲ ಅಂತ ಹೇಳ್ತಾನೆ. ಆದರೆ ವಿನ್ಸಿ ಮಾತ್ರ ನನ್ನ ಇನ್ವೆಸ್ಟಿಗೇಷನ್ ಸರಿಯಾಗಿದೆ ಅಂತ ಹೇಳಿ ಕೋಪದಿಂದ ಅಲ್ಲಿಂದ ಹೊರಡ್ತಾಳೆ. ಮುಂದಿನ ಸೀನ್ ನಲ್ಲಿ ವಿನ್ಸಿಗೆ SI Soman ಕಾಲ್ ಮಾಡಿ ಇರುಟ್ಟನ್ ಜೈಲಿನಲ್ಲಿ ಇದ್ದಾಗ ಇಬ್ಬರು ವ್ಯಕ್ತಿಗಳು ಆತನನ್ನ ಪದೇ ಪದೇ ಭೇಟಿಯಾಗ್ತಿದ್ದರು. ಅದರಲ್ಲಿ ಒಬ್ಬರು ಚರ್ಚಿನ ನರ್ಸ್ ಆದರೆ ಇನ್ನೊಬ್ಬರು ನಿಮ್ಮ ತಂದೆ ಅಬ್ರಹಾಂ ಅಂತ ಹೇಳ್ತಾನೆ. ಇದನ್ನು ಕೇಳಿದ ವಿನ್ಸಿಗೆ ತನ್ನ ತಂದೆ ಯಾಕೆ ಇರುಟನ್ನನ್ನ ಜೈಲಿನಲ್ಲಿ ಭೇಟಿಯಾಗ್ತಿದ್ದರು ಅಂತ ಅನುಮಾನ ಶುರುವಾಗತ್ತೆ. ಈ ಕಡೆ ವಿನ್ಸಿಗೆ ಕಾಲ್ ಮಾಡಿ ಇನ್ನೇನು ಹೊರಡಬೇಕು ಅನ್ನುವಷ್ಟರಲ್ಲಿ ಸೋಮನ್ನ ಕಾರಿನ ಹಿಂದೆ ಯಾರೋ ಒಂದು ಕಾರನ್ನ ಪಾರ್ಕ್ ಮಾಡಿರ್ತಾರೆ. ಸೋಮನ್ ಆ ಕಾರಿನ ಬಳಿ ಹೋಗಿ ಯಾರು ಅಂತ ನೋಡಿದಾಗ ಆ ಕಾರಿನಲ್ಲಿ ಇದ್ದ ವ್ಯಕ್ತಿ ಸೋಮನ್ನ ಪ್ರಜ್ಞೆ ತಪ್ಪಿಸಿ ಅವನನ್ನ ಕಿಡ್ನಾಪ್ ಮಾಡ್ತಾನೆ. ಈ ವಿಷಯವನ್ನ ತಿಳಿದ ವಿನ್ಸಿ ಮತ್ತು ಅವರ ಟೀಮ್ ಅಲ್ಲಿಗೆ ಬಂದು ಆ ಜಾಗವನ್ನ ಚೆಕ್ ಮಾಡ್ತಾ ಇದ್ದಾಗ ಸೋಮನ್ನ ಕಾರಿನ ಮೇಲೆ ನಂಬರ್ 8 ಅಂತ ಬರೆದಿರೋದನ್ನ ನೋಡ್ತಾರೆ. ನಂತರ ವಿನ್ಸಿ ಕಾನ್ಸ್ಟೇಬಲ್ ರಾಘವನ್ಗೆ ತನ್ನ ತಂದೆ ಪಪ್ಪನ್ ಎಲ್ಲಿದ್ದಾರೆ ಅಂತ ತಿಳಿದುಕೊಳ್ಳೋಕೆ ಹೇಳ್ತಾಳೆ. ರಾಘವನ್ ಪಪ್ಪನ್ಗೆ ಕಾಲ್ ಮಾಡಿದಾಗ ಅವರು ಸೋಮನ್ ಮಿಸ್ಸಿಂಗ್ ಆದ ಊರಿನಲ್ಲಿರುವುದು ಗೊತ್ತಾಗತ್ತೆ. ಇದರಿಂದಾಗಿ ವಿನ್ಸಿಗೆ ತನ್ನ ತಂದೆಯ ಮೇಲಿನ ಅನುಮಾನ ಇನ್ನೂ ಜಾಸ್ತಿ ಆಗತ್ತೆ. ಮರುದಿನ ಮಿಸ್ಸಿಂಗ್ ಆಗಿದ್ದ ಸೋಮನ್ ಅವರ ಡೆಡ್ ಬಾಡಿ ಒಂದು ಕಸದ ರಾಶಿಯಲ್ಲಿ ಸಿಗತ್ತೆ. ಡೆಡ್ ಬಾಡಿಯನ್ನ ಪೋಸ್ಟ್ ಮಾರ್ಟಮ್ ಮಾಡಿದಾಗ ಡಾಕ್ಟರ್ ಶೆರ್ಲಿ ಹೇಳುವುದೇನೆಂದರೆ ರಾಜನ್ ಮತ್ತು SI Soman ಕೊಲೆಗಳಿಗೆ ತುಂಬಾನೇ ಸಿಮಿಲಾರಿಟೀಸ್ ಇದೆ. ಈ ಎರಡೂ ಕೊಲೆಗಳನ್ನ ಮಾಡಿರೋದು ಒಬ್ಬರೇ. ಹಾಗೆಯೇ ರಾಜನ್ನ ಡೆಡ್ ಬಾಡಿಯ ಮೇಲೆ 26 ನಂಬರ್ ಇತ್ತಲ್ವಾ, ಅದೇ ರೀತಿ ಸೋಮನ್ನ ಡೆಡ್ ಬಾಡಿಯ ಮೇಲೆ 8 ನಂಬರ್ ಇದೆ. ಈ ನಂಬರ್ಗಳ ಅರ್ಥ ಏನು ಅಂತ ಪೊಲೀಸ್ನವರು ತುಂಬಾನೇ ತಲೆ ಕೆಡಿಸ್ಕೊಳ್ತಾರೆ. ಈಗ ಸ್ಟೋರಿ ಮತ್ತೊಮ್ಮೆ ಫ್ಲಾಶ್ ಬ್ಯಾಕ್ಗೆ ಶಿಫ್ಟ್ ಆಗತ್ತೆ. ಪಾಳು ಬಿದ್ದ ಬಿಲ್ಡಿಂಗ್ ನ ಹತ್ತಿರ ಇರುಟ್ಟನ್ನನ್ನು ಹಿಡಿಯೋದಕ್ಕಂತ ಹೋದಾಗ ಪಪ್ಪನ್ನ ಜೊತೆ ಅವರ ಹೆಂಡತಿ ನ್ಯಾನ್ಸಿ ಕೂಡ ಇರ್ತಾಳೆ. ಇರುಟ್ಟನ್ ಕೊಲೆ ಮಾಡಬೇಕಾದ್ರೆ ಪಪ್ಪನ್ ಅಂತ ಕೂಗಿದ್ದು ಕೂಡ ಈಕೆಯೇ. ಇದರಿಂದಾಗಿ ಪಪ್ಪನ್ ಮತ್ತು ಇರುಟ್ಟನ್ ನಡುವೆ ಫೈಟ್ ಆಗತ್ತೆ. ತನ್ನ ಗಂಡನನ್ನು ಕಾಪಾಡೋದಕ್ಕೆ ಅವರಿಬ್ಬರ ನಡುವೆ ಬಂದಂತಹ ನ್ಯಾನ್ಸಿಯನ್ನ ಇರುಟ್ಟನ್ ಕಾಲಿನಿಂದ ಒದಿತಾನೆ. ಇದರಿಂದ ಮೇಲಿನಿಂದ ಕೆಳಕ್ಕೆ ಬಿದ್ದಂತಹ ನ್ಯಾನ್ಸಿ ಅಲ್ಲೇ ಸಾಯ್ತಾಳೆ. ಪಪ್ಪನ್ ಇರುಟ್ಟನ್ಗೆ ಹೇಗಾದ್ರೂ ಮಾಡಿ ಶಿಕ್ಷೆ ಕೊಡಿಸಲೇಬೇಕು ಅಂತ ನಿಜವಾದ ಚಾಕುವನ್ನು ಹುಡುಕಿ ಅದು ಸಿಗದೇ ಇದ್ದಾಗ ಒಂದು ನಕಲಿ ಚಾಕುವನ್ನ ಕೋರ್ಟ್ಗೆ ಸಬ್ಮಿಟ್ ಮಾಡ್ತಾನೆ. ಆದ್ರೆ ಅದು ಇರುಟ್ಟನ್ ಕೊಲೆ ಮಾಡಲು ಬಳಸುತ್ತಿದ್ದ ನಿಜವಾದ ಚಾಕು ಅಲ್ಲ ಅಂತ ಗೊತ್ತಾಗಿ ನಕಲಿ ಎವಿಡೆನ್ಸ್ ಅನ್ನ ಸಬ್ಮಿಟ್ ಮಾಡಿದ ಆರೋಪದ ಮೇಲೆ ಪಪ್ಪನ್ ಅವರನ್ನ ಪೊಲೀಸ್ ಕೆಲಸದಿಂದ ಡಿಸ್ಮಿಸ್ ಮಾಡ್ತಾರೆ. ಈಗ ಸ್ಟೋರಿ ಮತ್ತೆ ಪ್ರೆಸೆಂಟ್ಗೆ ಬರುತ್ತೆ. ಡಾಕ್ಟರ್ ಶೆರ್ಲಿ ತಮ್ಮ ಮನೆಯಲ್ಲಿರುವಾಗ ಯಾರೋ ಅನುಮಾನಾಸ್ಪದ ವ್ಯಕ್ತಿ ಮನೆಗೆ ಬಂದಿರುವುದನ್ನು ಗಮನಿಸಿ ಭಯದಿಂದ ಆಫೀಸರ್ ವಿನ್ಸಿಗೆ ಕಾಲ್ ಮಾಡ್ತಾರೆ. ತಕ್ಷಣ ವಿನ್ಸಿ ಶೆರ್ಲಿ ಅವರ ಮನೆಗೆ ಬಂದು ನೋಡಿದಾಗ ಮನೆಯ ಹೊರಗೆ ಒಬ್ಬ ವ್ಯಕ್ತಿ ನಿಂತಿರುವುದನ್ನು ನೋಡಿ ಅವನನ್ನ ಹಿಡಿಯುವುದಕ್ಕೆ ಹೋದಾಗ ಆತ ವಿನ್ಸಿಯ ಕೈಗೆ ಸಿಗದೆ ಅಲ್ಲಿಂದ ಓಡಿ ಹೋಗ್ತಾನೆ.
ಮುಂದಿನ ಸೀನ್ನಲ್ಲಿ ಜೈಲಿನಲ್ಲಿ ಇದ್ದ ಇರುಟನ್ನನ್ನ ವಿನ್ಸಿಯ ತಂದೆ ಪಪ್ಪನ್ ಭೇಟಿಯಾಗಿದ್ದ ಕ್ಯಾಮೆರಾ ಫುಟೇಜ್ಗಳು ಸಿಗತ್ತೆ. ಆದ್ರೆ ಅದರಲ್ಲಿ ಪಪ್ಪನ್ ಅವರ ವಾಯ್ಸ್ ರೆಕಾರ್ಡ್ ಆಗಿರೋದಿಲ್ಲ. ಲಿಪ್ ರೀಡಿಂಗ್ ಗೊತ್ತಿರೋ ಒಬ್ಬರನ್ನ ಮೀಟ್ ಮಾಡಿ ಚೆಕ್ ಮಾಡಿದಾಗ ಪಪ್ಪನ್ ಇರುಟನ್ಗೆ ನೀನು ಜೈಲಿನಿಂದ ಬಿಡುಗಡೆಯಾದ ದಿನ ನಾನು ಜೈಲಿನ ಹೊರಗೆ ನಿನಗಾಗಿ ಕಾಯ್ತಾ ಇರ್ತೇನಂತ ಹೇಳಿರ್ತಾನೆ. ಇದರಿಂದಾಗಿ ವಿನ್ಸಿಗೆ ತನ್ನ ತಂದೆಯ ಮೇಲಿನ ಅನುಮಾನ ಇನ್ನಷ್ಟು ಜಾಸ್ತಿಯಾಗಿ ಪಪ್ಪನ್ನ ಮನೆಗೆ ಹೋಗಿ ಅವನ ಆಫೀಸ್ ರೂಮ್ನ ಚೆಕ್ ಮಾಡಿದಾಗ ಟೇಬಲ್ನ ಡ್ರಾವರ್ನಲ್ಲಿ ಚಾಕುಗಳು ಸಿಗತ್ತೆ. ಹಾಗೆ ಗೋಡೆಯ ಮೇಲೆ ಇರುಟನ್ಗೆ ಸಂಬಂಧಪಟ್ಟ ನ್ಯೂಸ್ ಪೇಪರ್ನ ಆರ್ಟಿಕಲ್ಗಳನ್ನ ಪಪ್ಪನ್ ಕಲೆಕ್ಟ್ ಮಾಡಿರ್ತಾನೆ. ಇದೇ ಸಮಯಕ್ಕೆ ಅಲ್ಲಿ ಬಂದಂತಹ ಪಪ್ಪನ್ ಮತ್ತು ವಿನ್ಸಿಯ ನಡುವೆ ವಾದ ವಿವಾದ ಉಂಟಾಗಿ ವಿನ್ಸಿ ತನ್ನ ತಂದೆಯ ಬಳಿ ನೀನೇ ಈ ಕೊಲೆಗಳನ್ನ ಇರುಟ್ಟನ್ನ ಮುಖಾಂತರ ಮಾಡಿಸ್ತಾ ಇದೀಯಾ ಅಂತ ಕೇಳ್ತಾಳೆ. ಇದಕ್ಕೆ ಪಪ್ಪನ್ ಇಲ್ಲ ಅಂತ ಉತ್ತರ ಕೊಟ್ಟಾಗ ವಿನ್ಸಿ ಅಲ್ಲಿಂದ ಹೊರಡ್ತಾಳೆ. ಮರುದಿನ ಆಫೀಸರ್ ವಿನ್ಸಿ ಇರುಟ್ಟನ್ ಜೈಲಿನಲ್ಲಿದ್ದಾಗ ಅವನನ್ನ ಭೇಟಿಯಾಗಲು ಬಂದಿದ್ದ ಚರ್ಚ್ನ ನರ್ಸನ್ನ ಪತ್ತೆ ಹಚ್ಚಿ ವಿಚಾರಣೆ ಮಾಡಿದಾಗ ಒಂದು ವಿಷಯ ಗೊತ್ತಾಗತ್ತೆ. ಆ ಮಹಿಳೆ ಇದ್ದ ಚರ್ಚ್ನಲ್ಲೇ ಇರುಟ್ಟನ್ನ ತಾಯಿ ಇರ್ತಾಳೆ. ಆಕೆ ಅನಾರೋಗ್ಯದಿಂದ ಬಳಲುತ್ತಿರುವುದರಿಂದ ಸಾಯುವ ಮುಂಚೆ ಇರುಟನ್ನನ್ನ ನೋಡ್ಬೇಕು ಅಂತಿದ್ದಳು. ಇದೇ ವಿಷಯವನ್ನ ಇರುಟನ್ನ ತಿಳಿಸೋದಕ್ಕೆ ಅಂತ ಜೈಲಿನಲ್ಲಿ ಅವನನ್ನ ಮೀಟ್ ಮಾಡೋದಕ್ಕೆ ಹೋಗಿದ್ದೆ ಅಂತ ನರ್ಸ್ ವಿನ್ಸಿಗೆ ಹೇಳ್ತಾಳೆ. ಜೈಲಿನಿಂದ ಬಿಡುಗಡೆಯಾದ ಮೇಲೆ ಇರುಟನ್ ತಾಯಿಯನ್ನು ನೋಡಲು ನಮ್ಮ ಚರ್ಚ್ಗೆ ಬರಲೇ ಇಲ್ಲ. ಆದರೆ ಪ್ರತಿದಿನ ರಾತ್ರಿ 8 ಗಂಟೆಗೆ ಸರಿಯಾಗಿ ಚರ್ಚ್ಗೆ ಕಾಲ್ ಮಾಡಿ ತನ್ನ ತಾಯಿಯ ಹತ್ತಿರ ಮಾತನಾಡ್ತಾನೆ ಅಂತ ನರ್ಸ್ ವಿನ್ಸಿಗೆ ಹೇಳ್ತಾಳೆ. ನಂತರ ವಿನ್ಸಿ ಇದು ಇರುಟನ್ನನ್ನ ಟ್ರೇಸ್ ಮಾಡೋದಕ್ಕೆ ಒಳ್ಳೆ ಅವಕಾಶ ಅಂತ ರಾತ್ರಿ ಅವನು 8 ಗಂಟೆಗೆ ಕಾಲ್ ಮಾಡೋದಕ್ಕೂ ಮೊದಲು ಅವನ ಲೊಕೇಶನ್ ಅನ್ನ ಟ್ರೇಸ್ ಮಾಡ್ಲಿಕ್ಕೆ ಎಲ್ಲಾ ತಯಾರಿನ ಮಾಡ್ಕೊಳ್ತಾಳೆ. ಅಂದುಕೊಂಡ ಹಾಗೆ ಇರುಟನ್ ಸರಿಯಾಗಿ ರಾತ್ರಿ 8 ಗಂಟೆಗೆ ಕಾಲ್ ಮಾಡಿದಾಗ ಅವನ ಲೊಕೇಶನ್ ಅನ್ನ ಪತ್ತೆ ಮಾಡಿ ಅವನಿರುವ ಜಾಗಕ್ಕೆ ತಮ್ಮ ಟೀಮ್ನ ಕರೆದುಕೊಂಡು ಹೋಗ್ತಾರೆ. ಅಲ್ಲಿಗೆ ಹೋಗಿ ನೋಡಿದಾಗ ವಿನ್ಸಿಗೆ ಒಂದು ಶಾಕ್ ಕಾದಿರತ್ತೆ. ಅದೇನಂದ್ರೆ ಇರುಟ್ಟನ್ ಚಾಕೋನನ್ನ ಪಪ್ಪನ್ ದೊಡ್ಡ ಸರಪಳಿಯಿಂದ ಕಟ್ಟಿ ಅದೇ ಬಿಲ್ಡಿಂಗ್ ನಲ್ಲಿ ಬಂಧಿಸಿರ್ತಾನೆ. ನಂತರದ ಸೀನ್ ನಲ್ಲಿ ವಿನ್ಸಿ ತನ್ನ ಹೈಯರ್ ಆಫೀಸರ್ನ ಮೀಟ್ ಮಾಡಿ ಈ ಕೊಲೆಗಳನ್ನ ಮಾಡಿರೋದು ಇರುಟ್ಟನ್ನಲ್ಲ, ಇದರ ಹಿಂದೆ ಬೇರೆ ಯಾರೋ ಇದ್ದಾರೆ, ಹೇಗಾದ್ರೂ ಮಾಡಿ ನಿಜವಾದ ಕೊಲೆಗಾರನನ್ನ ಕಂಡುಹಿಡಿಯಲೇಬೇಕು ಅಂತ ಹೇಳ್ತಾಳೆ. ನಂತರ ಪಪ್ಪನ್ ಒಂದು ಪ್ಲಾನ್ ನ ಮಾಡಿ ಇರುಟ್ಟನ್ ಚಾಕು ಈ ಎಲ್ಲಾ ಕೊಲೆಗಳನ್ನ ಒಪ್ಪಿಕೊಂಡಿದ್ದಾನಂತ ಸುಳ್ಳು ಸ್ಟೇಟ್ಮೆಂಟ್ ನ ಮೀಡಿಯಾದವರ ಮುಂದೆ ಅನೌನ್ಸ್ ಮಾಡ್ತಾನೆ. ಹೀಗೆ ಮಾಡಿದ್ರೆ ನಿಜವಾದ ಕಿಲ್ಲರ್ ಕೋಪದಿಂದ ಏನಾದ್ರೂ ಮಿಸ್ಟೇಕ್ ಮಾಡಬಹುದು ಅನ್ನೋದು ಇವರ ಪ್ಲಾನ್ ಆಗಿರುತ್ತೆ. ಇದಾದ ನಂತರ ಮುಂದಿನ ಸೀನ್ ನಲ್ಲಿ ನಿಜವಾದ ಕಿಲ್ಲರ್ ವಿನ್ಸಿಯ ಮನೆಗೆ ಒಂದು ಕೊರಿಯರ್ ಅನ್ನ ಕಳಿಸ್ತಾನೆ. ಆ ಕೊರಿಯರ್ ಅನ್ನ ಓಪನ್ ಮಾಡಿ ನೋಡಿದಾಗ ಅದರಲ್ಲಿ ಒಂದು ವೈಟ್ ರೋಸ್ ಮತ್ತು ಬುಕ್ ಇರುತ್ತೆ. ಆ ಬುಕ್ ಅನ್ನು ಡೀಟೇಲ್ ಆಗಿ ಚೆಕ್ ಮಾಡಿದಾಗ ಅದರ 95 ಮತ್ತು 96ನೇ ಪೇಜ್ಗಳು ಮಿಸ್ ಆಗಿರುತ್ತೆ. ಮೊದಲು ಕೊಲೆಯಾದಂತಹ ರಾಜನ್ ಮತ್ತು ಸೋಮನ ಡೆಡ್ ಬಾಡಿಯ ಮೇಲೆ 2, 6 ಮತ್ತು 8 ನಂಬರ್ಗಳು ಹೇಗೆ ಮೆನ್ಷನ್ ಆಗಿದ್ದವು ಅದೇ ರೀತಿ ಮುಂದೆ ನಡೆಯುವಂತಹ ಕೊಲೆಗೂ ಈ 95 ಮತ್ತು 96 ನಂಬರ್ಗೂ ಏನಾದ್ರೂ ಲಿಂಕ್ ಇರಬಹುದು ಅಂತ ಪೊಲೀಸ್ನವರು ಗೆಸ್ ಮಾಡ್ತಾರೆ. ನಂತರ ಪೊಲೀಸ್ನವರು ಕೊಲೆಗಾರ ಕೊಟ್ಟಂತಹ ನಂಬರ್ನ ಡಿಕೋಡ್ ಮಾಡೋದಕ್ಕೆ ಪ್ರಯತ್ನ ಪಡ್ತಾರೆ. ಆದರೆ ಅದು ಏನು ಅಂತ ಯಾರಿಗೂ ಸಹ ಗೊತ್ತಾಗಲ್ಲ. ಆಗ ಪಪ್ಪನ್ ಆ ಕೊಲೆಗಾರ ಕೊಟ್ಟಂತಹ ನಂಬರ್ ಯಾಕೆ ಒಂದು ಡೇಟ್ ಆಗಿರಬಾರದು ಅಂತ ಹೇಳಿ ಒಂದು ಬೋರ್ಡ್ನ ಮೇಲೆ 26 ಆಗಸ್ಟ್ 9596 ಅಂತ ಬರೀತಾರೆ. ಸೊ ಹಾಗಿದ್ರೆ ಈ ಡೇಟ್ಗೂ ಹಾಗೂ ಕಿಲ್ಲರ್ಗೂ ಏನು ಸಂಬಂಧ ಅನ್ನೋದನ್ನ ತಿಳಿದುಕೊಳ್ಬೇಕು ಅಂತ ಡಿಸೈಡ್ ಮಾಡಿ ಕಿಲ್ಲರ್ ಕಳುಹಿಸಿದ್ದ the killer has a past book ನ ರೈಟರ್ ಇಟ್ಟುಕೊಂಡಿದ್ದ ಇವೆಂಟ್ಗೆ ಹೋಗ್ತಾರೆ. ಅಲ್ಲೇ ಮುಂದಿನ ಮರ್ಡರ್ ಕೂಡ ಆಗಬಹುದು ಅಂತ ಪೊಲೀಸ್ ಫೋರ್ಸ್ ಅನ್ನ ಆ ಇವೆಂಟ್ ನಲ್ಲಿ ಇಟ್ಟಿರ್ತಾರೆ.
ಆದರೆ ಕಿಲ್ಲರ್ ಅದೇ ಇವೆಂಟ್ಗೆ ಚೀಫ್ ಗೆಸ್ಟ್ ಆಗಿ ಬಂದಿದ್ದ ನಳಿನಿ ಅವರ ಹಸ್ಬೆಂಡ್ ಅಡ್ವೊಕೇಟ್ ಜಯಪ್ರಕಾಶ್ ಎಂಬುವರನ್ನ ಅವರದ್ದೇ ಕಾರಿನಲ್ಲಿ ಜೀವಂತವಾಗಿ ಸುಟ್ಟು ಕೊಲೆ ಮಾಡಿದ್ದಾನೆ ಅಂತ ನ್ಯೂಸ್ ಬರುತ್ತೆ. ಇದೇ ಕಿಲ್ಲರ್ನ ಪ್ಲಾನ್ ಆಗಿರುತ್ತೆ. ಅಷ್ಟೇ ಅಲ್ಲದೆ ಆಫೀಸರ್ ವಿನ್ಸಿಯ ಫೋನ್ ಅನ್ನ ಹ್ಯಾಕ್ ಮಾಡಿ ಆಕೆಯ ಪ್ರತಿಯೊಂದು ಮೂವ್ಮೆಂಟ್ಸ್ ಗಳನ್ನ ತುಂಬಾನೇ ಕ್ಲೋಸ್ ಆಗಿ ಅಬ್ಸರ್ವ್ ಮಾಡ್ತಾ ಇರ್ತಾನೆ. ಪಪ್ಪನ್ನ ಮಗ ಮೈಕಲ್ ಒಂದು ಫೋಟೋವನ್ನ ಪಪ್ಪನ್ಗೆ ತೋರಿಸ್ತಾನೆ. ಇದು 1984ರಲ್ಲಿ ತೆಗೆದಂತಹ ಒಂದು ಗೌರ್ಮೆಂಟ್ ಸ್ಕೂಲ್ನ ಫೋಟೋ. ಈ ಫೋಟೋದಲ್ಲಿರುವ ಬೆನಿಟಾ ಎಂಬ ಹುಡುಗಿ ಈಗ ಫಾರಿನ್ ನಲ್ಲಿ ಸೆಟಲ್ ಆಗಿದ್ದಾಳೆ. ಇನ್ನು ಸೈಮನ್ ಅನ್ನೋ ಹುಡುಗ ಒಂದು ಕಳ್ಳತನದ ಕೇಸಿನಲ್ಲಿ ಊರನ್ನ ಬಿಟ್ಟು ಓಡಿ ಹೋಗಿರುವ ಮಾಹಿತಿ ಇದೆ. ಇನ್ನುಳಿದವರ ಜೊತೆ ನಾನು ಮಾತನಾಡಿದ್ದೀನಿ, ಇವರಿಬ್ಬರು ಮಾತ್ರ ಕಾಂಟ್ಯಾಕ್ಟ್ಗೆ ಸಿಗಲಿಲ್ಲ ಅಂತ ಹೇಳ್ತಾನೆ. ಹಾಗೆ ಈ ಫೋಟೋದಲ್ಲಿರುವ ಇಂದಿರಾ ಅನ್ನೋ ಹುಡುಗಿ ಇದೇ ಊರಿನಲ್ಲಿ ಇದ್ದಾರೆ, ಇನ್ನೂ ಹೆಚ್ಚಿನ ಮಾಹಿತಿ ಬೇಕಿದ್ದರೆ ನಾವು ಅವಳನ್ನ ಮೀಟ್ ಮಾಡೋಣ ಅಂತ ಹೇಳ್ತಾನೆ. ಮೊದಲು ಅವರಿಬ್ಬರು ಕಳ್ಳತನ ಮಾಡಿ ಪರಾರಿಯಾಗಿದ್ದ ಸೈಮನ್ನ ಊರಿಗೆ ಹೋಗಿ ವಿಚಾರಿಸಿದಾಗ ಊರಿನವರು ಸೈಮನ್ ಕೆಳಜಾತಿಗೆ ಸೇರಿದ ಹುಡುಗ, ಒಂದು ವಿಷಯದ ಸಲುವಾಗಿ ಚರ್ಚಿನವರಿಗೆ ಮತ್ತು ಸೈಮನ್ಗೆ ಗಲಾಟೆಯಾಗಿ ಚರ್ಚ್ನವರು ಸೈಮನ್ಗೆ ಚೆನ್ನಾಗಿ ಹೊಡೆದಿದ್ದರು. ಅದೇ ಸಿಟ್ಟಿಗೆ ಅವನು ಚರ್ಚ್ನಲ್ಲಿದ್ದ ಬಂಗಾರದ ಕ್ರಾಸ್ ಅನ್ನ ಕಳ್ಳತನ ಮಾಡಿ ಊರು ಬಿಟ್ಟು ಓಡಿ ಹೋದ ಅಂತ ಹೇಳ್ತಾರೆ. ಮುಂದಿನ ಸೀನ್ ನಲ್ಲಿ ಪಪ್ಪನ್ ಮತ್ತು ಮೈಕಲ್ ಸೈಮನ್ನ ಬಗ್ಗೆ ಇನ್ನಷ್ಟು ತಿಳಿದುಕೊಳ್ಳಬೇಕು ಅಂತ ಇಂದಿರಾಳನ್ನ ಮೀಟ್ ಮಾಡಿದಾಗ ಅವರಿಗೆ ಕೆಲವೊಂದು ವಿಷಯ ಗೊತ್ತಾಗತ್ತೆ. ಸೈಮನ್ ಮತ್ತು ಬೆನಿಟಾ ಇಬ್ಬರು ಪ್ರೀತಿಸ್ತಾ ಇದ್ದರು. ಆದ್ರೆ ಬೆನಿಟಾ ಶ್ರೀಮಂತರ ಮನೆಯ ಹುಡುಗಿ. ಬೆನಿಟಾಳ ತಾಯಿಗೆ ಆಕೆ ಕೆಳಜಾತಿಯವನಾದ ಸೈಮನ್ ಅನ್ನ ಪ್ರೀತಿಸ್ತಾ ಇರೋದು ಇಷ್ಟ ಇರೋದಿಲ್ಲ. ಆದ್ರೆ ಬೆನಿಟಾ ಮಾತ್ರ ಸೈಮನ್ ಅನ್ನ ತುಂಬಾನೇ ಪ್ರೀತಿ ಮಾಡ್ತಿದ್ದಳು. ಅವಳು ಸೈಮನ್ಗೋಸ್ಕರ ಏನು ಬೇಕಾದ್ರೂ ಮಾಡೋದಕ್ಕೆ ರೆಡಿ ಇದ್ದಳು. ಬೆನಿಟಾಳ ತಾಯಿ ಮಾತ್ರ ಇನ್ನೂ ಓದುತ್ತಿದ್ದವಳನ್ನ ಮದುವೆ ಮಾಡಿಸಿ ಲಂಡನ್ಗೆ ಕಳುಹಿಸಿಕೊಟ್ಲು. ಆದರೆ ಆಶ್ಚರ್ಯದ ವಿಷಯ ಏನು ಅಂದ್ರೆ ಇದಾದ ಕೆಲವೇ ದಿನಗಳಲ್ಲಿ ಬೆನಿಟಾ ಫ್ಯಾಮಿಲಿಯ ಒಬ್ಬೊಬ್ಬರೇ ಸಾವನ್ನಪ್ಪಿದರು ಅಂತ ಹೇಳಿ ಬೆನಿಟಾಳ ಚಿಕ್ಕ ವಯಸ್ಸಿನ ಫೋಟೋವನ್ನ ಪಪ್ಪನ್ಗೆ ಕೊಡ್ತಾಳೆ. ಮುಂದೆ ಮೈಕಲ್ ಬೆನಿಟಾಳ ಮದುವೆಯ ಬಗ್ಗೆ ವಿಚಾರಿಸಿದಾಗ ಆಕೆಯ ಮದುವೆ ಫಿಕ್ಸ್ ಆಗಿದ್ದು ನಿಜ. ಆದರೆ ಇಂದಿರಾ ಹೇಳಿದ ಹಾಗೆ ಬೆನಿಟಾಳ ಮದುವೆ ನಡೆದಿರುವುದಿಲ್ಲ. ಮದುವೆಯ ಡೇಟ್ ಯಾವುದು ಅಂತ ಪಪ್ಪನ್ ಕೇಳಿದಾಗ 26 ಆಗಸ್ಟ್ 1996 ಅಂತ ಮೈಕಲ್ ಹೇಳ್ತಾನೆ. ಆಗ ಪಪ್ಪನ್ಗೆ ಬೆನಿಟಾಗೂ ಹಾಗೂ ಈಗ ನಡೆತಿರೋ ಕೊಲೆಗಳಿಗೂ ಖಂಡಿತ ಏನೋ ಲಿಂಕ್ ಇದೆ ಅಂತ ಅಂದ್ಕೊಂಡು ಬೆನಿಟಾಳ ಚಿಕ್ಕ ವಯಸ್ಸಿನ ಫೋಟೋವನ್ನ ಏಜ್ ಪ್ರೋಗ್ರೆಷನ್ ನ ಮೂಲಕ ಈಗ ಬೆನಿಟಾ ಹೇಗೆ ಕಾಣಿಸ್ತಾಳೆ ಅನ್ನೋದನ್ನ ನೋಡು ಅಂತ ಹೇಳಿ ಮೈಕಲ್ಗೆ ಹೇಳ್ತಾನೆ. ಈ ಕಡೆ ಆಫೀಸರ್ ವಿನ್ಸಿ ಡಾಕ್ಟರ್ ಶೆರ್ಲಿಯನ್ನ ಮೀಟ್ ಮಾಡೋದಿಕ್ಕೆ ಅಂತ ಬಂದಾಗ ಯಾರೋ ಒಬ್ಬ ವ್ಯಕ್ತಿ ಡಾಕ್ಟರ್ ಶೆರ್ಲಿಯನ್ನ ಕಿಡ್ನಾಪ್ ಮಾಡ್ತಿರೋದನ್ನ ತೋರಿಸ್ತಾರೆ. ಶೆರ್ಲಿ ಅಸಿಸ್ಟೆಂಟ್ ವಿನ್ಸಿ ಹತ್ತಿರ ಬಂದು ಒಂದು ಇಂಪಾರ್ಟೆಂಟ್ ವಿಷಯನ ಹೇಳ್ತಾಳೆ. ಮೇಡಮ್, ನೀವು ನಿನ್ನೆ ಇಲ್ಲಿ ತಂದಂತಹ ಸುಟ್ಟು ಹೋಗಿರೋ ಡೆಡ್ ಬಾಡಿ ಅಡ್ವೊಕೇಟ್ ಜಯಪ್ರಕಾಶ್ ಅವರದ್ದಲ್ಲ, ಒಂದು ವಾರದ ಹಿಂದೆ ಸತ್ತು ಹೋಗಿರುವ ವ್ಯಕ್ತಿಯ ಡೆಡ್ ಬಾಡಿ. ಅಷ್ಟೇ ಅಲ್ಲದೆ ಈ ಡೆಡ್ ಬಾಡಿಯನ್ನ ಚೆಕ್ ಮಾಡುವಾಗ ಇದರ ಮೇಲೆ ಈ ಬ್ರಾಸ್ಲೆಟ್ ಇತ್ತು ಅಂತ ಅದನ್ನ ವಿನ್ಸಿಗೆ ಕೊಡ್ತಾಳೆ. ಹಾಗೆ ಇದೇ ತರಹದ ಸೇಮ್ ಬ್ರಾಸ್ಲೆಟ್ ಅನ್ನ ಶೆರ್ಲಿ ಮೇಡಮ್ ಹತ್ತಿರ ನೋಡಿದ್ದೆ ಅಂತ ವಿನ್ಸಿಗೆ ಆ ಅಸಿಸ್ಟೆಂಟ್ ತಿಳಿಸ್ತಾಳೆ. ಇದನ್ನೆಲ್ಲ ನೋಡಿದ ವಿನ್ಸಿ ಡಾಕ್ಟರ್ ಶೆರ್ಲಿಗೂ ಹಾಗೂ ಸೀರಿಯಲ್ ಕಿಲ್ಲರ್ಗೂ ಏನು ಸಂಬಂಧ ಅಂತ ತಲೆ ಕೆಡಿಸ್ಕೊಳ್ತಾಳೆ. ಬಹುಶಃ ಕಿಲ್ಲರ್ ನಮ್ಮನ್ನ ದಾರಿ ತಪ್ಪಿಸೋದಕ್ಕೆ ಅಂತ ಈ ರೀತಿ ಮಾಡ್ತಿರ್ಬೇಕು ಅಂತ ಅಂದ್ಕೊಳ್ತಾಳೆ. ನಂತರ ಪಪ್ಪನ್ ಸೈಮನ್ ಬಂಗಾರದ ಕ್ರಾಸ್ ಅನ್ನ ಕಳ್ಳತನ ಮಾಡಿದ್ದ ಡೇಟಾನ ಚೆಕ್ ಮಾಡಿದಾಗ ಅದು ಕೂಡ 26 ಆಗಸ್ಟ್ 1996 ಅಂತ ಕನ್ಫರ್ಮ್ ಆಗತ್ತೆ.
ಮುಂದಿನ ಸೀನ್ನಲ್ಲಿ ಪಪ್ಪನ್ ಹೈಯರ್ ಆಫೀಸರ್ನ ಮೀಟ್ ಮಾಡಿ ಈ ಎಲ್ಲಾ ಸೀರಿಯಲ್ ಕೊಲೆಗಳ ಹಿಂದೆ ಇರೋದು ಸೈಮನ್ ಅಲ್ಲ, ಅವನು ಪ್ರೀತಿ ಮಾಡ್ತಿದ್ದ ಹುಡುಗಿ ಬೆನಿಟಾ ಅಂತ ಹೇಳ್ತಾರೆ. ಆಗ ಹೈಯರ್ ಆಫೀಸರ್ ಅದು ಹೇಗೆ ಸಾಧ್ಯ, ಇದಕ್ಕೆ ಯಾವ ಪ್ರೂಫ್ ಇದೆ ಅಂತ ಕೇಳಿದಾಗ ಅಷ್ಟರಲ್ಲಿ ಅಲ್ಲಿಗೆ ಬಂದ ವಿನ್ಸಿ, ನಿನ್ನೆ ಅಡ್ವೊಕೇಟ್ ಜಯಶಂಕರ್ ಕೊಲೆಯಾದ ಜಾಗದಲ್ಲಿ ಸಿಕ್ಕ ಡೆಡ್ ಬಾಡಿ ಅವರದ್ದಲ್ಲ, ಆ ಜಾಗದಲ್ಲಿ ನಮಗಿಂತ ಮೊದಲು ಡಾಕ್ಟರ್ ಶೆರ್ಲಿ ಇದ್ದರು, ಅವರ ಬ್ರಾಸ್ಲೆಟ್ ಆ ಡೆಡ್ ಬಾಡಿಯ ಜೊತೆಗೆ ಸಿಕ್ಕಿದೆ ಅಂತ, ಈ ಎಲ್ಲಾ ಕೊಲೆಗಳಿಗೂ ಮತ್ತು ಡಾಕ್ಟರ್ ಶೆರ್ಲಿಗೂ ಏನೋ ಸಂಬಂಧ ಇದೆ ಅಂತ ಹೇಳ್ತಾಳೆ. ಈ ಕಡೆ ಪಪ್ಪನ್ ಬೆನಿಟಾ ಕೊಲೆ ಮಾಡಿದ್ದು ಅಂತ ಹೇಳ್ತಾ ಇದ್ರೆ ಮಗಳು ವಿನ್ಸಿ ಡಾಕ್ಟರ್ ಶೆರ್ಲಿನೇ ಕೊಲೆ ಮಾಡಿದ್ದು ಅಂತ ಹೇಳ್ತಿರ್ತಾಳೆ. ಹೈಯರ್ ಆಫೀಸರ್ಗೆ ಏನಾಗ್ತಿದೆ ಅಂತಾನೆ ಗೊತ್ತಾಗಲ್ಲ. ಈಗ ಪಪ್ಪನ್ ಈ ಚಿತ್ರದ ಅಲ್ಟಿಮೇಟ್ ಟ್ವಿಸ್ಟ್ ಅನ್ನ ರಿವೀಲ್ ಮಾಡ್ತಾರೆ. ಅದೇನಂದ್ರೆ ಬೆನಿಟಾ ಮತ್ತು ಶೆರ್ಲಿ ಇಬ್ಬರು ಒಬ್ಬರೇ. ಬೆನಿಟಾಳ ಚಿಕ್ಕ ವಯಸ್ಸಿನ ಫೋಟೋವನ್ನ ಏಜ್ ಪ್ರೋಗ್ರೆಷನ್ ನ ಮೂಲಕ ಅಪ್ಡೇಟ್ ಮಾಡಿದಾಗ ಅದು ಶೆರ್ಲಿಯ ಈಗಿನ ಲುಕ್ಗೆ ಎಕ್ಸಾಕ್ಟ್ ಆಗಿ ಮ್ಯಾಚ್ ಆಗ್ತಾ ಇರತ್ತೆ. ಅಷ್ಟೇ ಅಲ್ಲದೆ ಬೆನಿಟಾ ತನ್ನ ಹೆಸರನ್ನ ಶೆರ್ಲಿಯಾಗಿ ಚೇಂಜ್ ಮಾಡಿದ್ದ ನ್ಯೂಸ್ ಅಡ್ವರ್ಟೈಸ್ಮೆಂಟ್ ನ ಕೂಡ ಪಪ್ಪನ್ ತೋರಿಸ್ತಾರೆ. ಆಗಿನ ಕಾಲದಲ್ಲಿ ಯಾರಾದ್ರೂ ಹೆಸರನ್ನ ಚೇಂಜ್ ಮಾಡ್ಕೊಂಡ್ರೆ ನ್ಯೂಸ್ ಅಡ್ವರ್ಟೈಸ್ಮೆಂಟ್ ಅನ್ನ ಕೊಡೋದು ಕಂಪಲ್ಸರಿ ಆಗಿರುತ್ತೆ. ಡಾಕ್ಟರ್ ಶೆರ್ಲಿಯನ್ನ ಕಿಡ್ನಾಪ್ ಮಾಡ್ಸಿದ್ದು ಬೇರಾರು ಅಲ್ಲ, ಪಪ್ಪನ್ ತನ್ನ ಮಗ ಮೈಕಲ್ಗೆ ಹೇಳಿ ಕಿಡ್ನಾಪ್ ಮಾಡ್ತಿರ್ತಾನೆ. ಹಾಗೂ ಇದಕ್ಕೂ ಮೊದಲು ಶೆರ್ಲಿಯ ಮನೆಗೆ ಹೋಗಿದ್ದ ಅನ್ನೋನ್ ಪರ್ಸನ್ ಬೇರಾರು ಅಲ್ಲ, ಅದು ಕೂಡ ಮೈಕಲ್ ಆಗಿರ್ತಾನೆ. ಡಾಕ್ಟರ್ ಶೆರ್ಲಿಯ ಮೇಲಿನ ಅನುಮಾನದಿಂದ ಪಪ್ಪನ್ ಮೈಕಲ್ನ ಆಕೆಯ ಮನೆಗೆ ಕಳಿಸಿ ಆ ಒಂದು ಸ್ಕೂಲ್ ಗ್ರೂಪ್ ನ ಫೋಟೋನ ಕಲೆಕ್ಟ್ ಮಾಡಿರ್ತಾನೆ. ಆ ಫೋಟೋದಲ್ಲಿದ್ದ ಎಲ್ಲರ ಮಾಹಿತಿ ಸಿಕ್ಕಿರತ್ತೆ. ಆದ್ರೆ ಬೆನಿಟಾ ಲಂಡನ್ಗೆ ಹೋದ ಮೇಲೆ ಏನಾಯ್ತು ಅನ್ನೋದು ಮಾತ್ರ ಯಾರಿಗೂ ಗೊತ್ತಿರಲ್ಲ. ಯಾಕಂದ್ರೆ ಆಕೆ ಹೆಸರನ್ನ ಚೇಂಜ್ ಮಾಡಿಕೊಂಡು ಡಾಕ್ಟರ್ ಶೆರ್ಲಿಯಾಗಿ ಇಂಡಿಯಾದಲ್ಲೇ ಇರ್ತಾಳೆ. ನಂತರ ಡಾಕ್ಟರ್ ಶೆರ್ಲಿಯ ಮುಂದೆ ಪಪ್ಪನ್ ಎಲ್ಲಾ ಎವಿಡೆನ್ಸ್ ಗಳನ್ನ ಇಟ್ಟು ಅವಳ ಪಾಸ್ಟ್ ಅನ್ನ ಹೇಳಿದಾಗ ಆಕೆ ನಾನೇ ತನ್ನ ತಾಯಿ, ತಂದೆ ಮತ್ತು ಅಣ್ಣನ ಕೊಲೆ ಮಾಡಿದ್ದು ಅಂತ ಒಪ್ಕೊಳ್ತಾಳೆ. ರಾಜನ್, SI Soman ಮತ್ತು ಅಡ್ವೊಕೇಟ್ ಜಯಶಂಕರ್ಗಿರುವ ಲಿಂಕ್ ಏನು ಅಂತ ಪೊಲೀಸ್ನವರು ತಲೆ ಕೆಡಿಸ್ಕೊಳ್ತಾರೆ. ಇದರ ಬಗ್ಗೆ ಆಕ್ಟರ್ ರವಿವರ್ಮ ಅವರನ್ನ ಕೇಳಿದಾಗ ಬೆನಿಟಾಳ ಅಣ್ಣನೇ ರಾಜನ್ನನ್ನ ನನಗೆ ಪರಿಚಯ ಮಾಡಿಸಿದ್ದು ಅಂತ ಹೇಳ್ತಾರೆ. ನಂತರ ಬೆನಿಟಾಳ ಅಣ್ಣ, SI Soman ಹಾಗೂ ಜಯಶಂಕರ್ ಮೂವರು 1995ರಲ್ಲಿ ಕಾಲೇಜ್ನಲ್ಲಿ ಬ್ಯಾಚ್ಮೇಟ್ಸ್ ಆಗಿದ್ದರು ಅನ್ನೋದು ಕನ್ಫರ್ಮ್ ಆಗತ್ತೆ. ಇದನ್ನ ಕೇಳಿದ ಹೈಯರ್ ಆಫೀಸರ್ ಹೇಗಾದ್ರೂ ಮಾಡಿ ಶೆರ್ಲಿಯ ಬಾಯಿಂದ ನಿಜವನ್ನು ಬಿಡಿಸಿ ಅಂತ ಹೇಳಿ ಅಲ್ಲಿಂದ ಹೊರಡ್ತಾರೆ. ಡ್ರೈವರ್ ರಾಜನ್ ಕೊಲೆಯಾದ ಜಾಗದಲ್ಲಿ ಅವರ ಡೆಡ್ ಬಾಡಿಯನ್ನ ನೇತು ಹಾಕಿದ್ದ ಮರದ ಹತ್ತಿರ ಏನಾದರೂ ಕ್ಲೂ ಸಿಗಬಹುದು ಅಂತ ಪಪ್ಪನ್ ಅಲ್ಲಿಗೆ ಹೋದಾಗ ಡೆಡ್ ಬಾಡಿಯನ್ನು ನೇತು ಹಾಕಿದ್ದ ಮರದ ಕೆಳಗೆ ಒಂದು ಕಲ್ಲಿನ ಮೂರ್ತಿಯನ್ನ ಆ ಊರಿನ ಜನರು ಪೂಜೆ ಮಾಡ್ತಿರ್ತಾರೆ. ಆದರೆ 25 ವರ್ಷಗಳ ಹಿಂದೆ ಇಲ್ಲಿ ಯಾವುದೇ ಮೂರ್ತಿ ಇಲ್ಲದಿರುವುದನ್ನ ಪಪ್ಪನ್ ವಿಚಾರಿಸಿ ಕನ್ಫರ್ಮ್ ಮಾಡ್ಕೊಳ್ತಾರೆ. ಹಾಗಾಗಿ ಆ ಕಲ್ಲಿನ ಮೂರ್ತಿದ ಜಾಗದಲ್ಲಿ ಅಗೆದರೆ ಏನಾದರೂ ಕ್ಲೂ ಸಿಗಬಹುದು ಅಂತ ಹೇಳಿ ಅಗೆಸಲು ನಿರ್ಧಾರ ಮಾಡ್ತಾರೆ. ಈ ಕಡೆ ವಿನ್ಸಿ ಡಾಕ್ಟರ್ ಶೆರ್ಲಿಯ ಬಳಿ ಜಯಶಂಕರ್ ಎಲ್ಲಿದ್ದಾರೆ ಅಂತ ಕೇಳಿದಾಗ ಒಂದು ವಿಡಿಯೋ ಪೊಲೀಸ್ನವರಿಗೆ ಬರುತ್ತೆ. ಆ ವಿಡಿಯೋನ ಪ್ಲೇ ಮಾಡಿ ನೋಡಿದಾಗ ಕಾಣೆಯಾಗಿರೋ ಜಯಶಂಕರ್ ಒಂದು ಫ್ಲಾಶ್ ಬ್ಯಾಕ್ ನ ಹೇಳೋದಕ್ಕೆ ಶುರು ಮಾಡ್ತಾನೆ. 1994ರಲ್ಲಿ ಬೆನಿಟಾಳ ಮದುವೆಯ ಹಿಂದಿನ ದಿನ ರಾತ್ರಿ ಬೆನಿಟಾಳ ಅಣ್ಣ ಮತ್ತು ಅವನ ಗೆಳೆಯರು ಆಗಿರುವ SI Soman ಮತ್ತು ಜಯಶಂಕರ್ ಅದೇ ಜಾಗದಲ್ಲಿ ಇರ್ತಾರೆ. ಅದೇ ಸಮಯದಲ್ಲಿ ಬೆನಿಟಾ ಪ್ರೀತಿ ಮಾಡ್ತಿದ್ದ ಸೈಮನ್ ನನ್ನ ಅಲ್ಲೇ ಒಂದು ಮರಕ್ಕೆ ಕಟ್ಟಿ ಹಾಕಿ ಟಾರ್ಚರ್ ಮಾಡ್ತಿರ್ತಾರೆ. ಆ ಸಮಯಕ್ಕೆ ಬೆನಿಟಾಳನ್ನ ಕೂಡಿ ಹಾಕಿದ್ದ ರೂಮ್ಗೆ ಬೆಂಕಿ ಹಚ್ಕೊಳ್ಳುತ್ತೆ. ಆಕೆ ಆತ್ಮಹತ್ಯೆ ಮಾಡಿಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತಿರ್ಬೇಕು ಅಂತ ಎಲ್ಲರೂ ಅಲ್ಲಿಗೆ ಓಡಿ ಹೋಗ್ತಾರೆ. ಆದರೆ ಬೆನಿಟಾ ಅಲ್ಲಿ ಇರೋದಿಲ್ಲ. ಅಸಲಿಗೆ ಇದು ಬೆನಿಟಾಳ ಪ್ಲಾನ್ ಆಗಿರುತ್ತೆ.
ಎಲ್ಲರೂ ರೂಮ್ನ ಹತ್ತಿರ ಬಂದಾಗ ಬೆನಿಟಾ ಸೈಮನ್ನನ್ನ ಕರೆದುಕೊಂಡು ಅಲ್ಲಿಂದ ಓಡಿ ಹೋಗ್ತಾಳೆ. ರಾತ್ರಿ ಆಗಿದ್ದರಿಂದ ಜಾಸ್ತಿ ದೂರ ಓಡಿ ಹೋಗೋದಕ್ಕೆ ಆಗಲ್ಲ. ಈ ಕಡೆ ಬೆನಿಟಾಳ ತಾಯಿ ಡ್ರೈವರ್ ರಾಜನ್ನನ್ನ ಕರೆದುಕೊಂಡು ಬಂದು ಬೆನಿಟಾ ಮತ್ತು ಸೈಮನ್ನನ್ನ ಹಿಡಿದು ಬಿಡ್ತಾಳೆ. ಸೈಮನ್ಗೆ ಚೆನ್ನಾಗಿ ಹೊಡೆದು ಸೈಮನ್ನನ್ನ ಬೆನಿಟಾಳ ಕಣ್ಣ ಮುಂದೆ ಬೆಂಕಿ ಹಚ್ಚಿ ಜೀವಂತವಾಗಿ ಸುಟ್ಟು ಬಿಡ್ತಾರೆ. ಸೈಮನ್ನ ಕೊಲೆಯಲ್ಲಿ ನನ್ನದೇನು ತಪ್ಪಿಲ್ಲ ಅಂತ ಜಯಶಂಕರ್ ವಿಡಿಯೋದಲ್ಲಿ ಹೇಳ್ತಿರುವಾಗ ಅವನ ಹಿಂದೆ ಗೋಡೆಯ ಮೇಲೆ ಇದ್ದಂತಹ ಒಂದು ಪೇಂಟಿಂಗ್ ನ ನೋಡಿ ಶಾಕ್ ನಿಂದ ವಿನ್ಸಿ ಅಲ್ಲಿಂದ ಹೊರಡ್ತಾಳೆ. ಮುಂದಿನ ಸೀನ್ ನಲ್ಲಿ ಆ ಕಲ್ಲಿನ ಮೂರ್ತಿದ್ದ ಜಾಗದಲ್ಲಿ ಅಗೆಯುತ್ತಿದ್ದ ಪಪ್ಪನ್ ಕಡೆಯವರಿಗೆ 1996ರಲ್ಲಿ ಸೈಮನ್ ಚರ್ಚಿನಿಂದ ಕಳ್ಳತನ ಮಾಡಿದ್ದ ಅನ್ನಲಾಗಿದ್ದ ಬಂಗಾರದ ಕ್ರಾಸ್ ಸಿಗತ್ತೆ. ಅದರ ಕೆಳಗಡೆನೆ ಹೂತು ಹಾಕಿದ್ದ ಸೈಮನ್ನ ಶವ ಕೂಡ ಪತ್ತೆಯಾಗುತ್ತೆ. ಸೊ ಇದರಿಂದಾಗಿ ಬೆನಿಟಾ ಮನೆಯವರು ಸೈಮನ್ ಕಳ್ಳತನ ಮಾಡಿ ಪರಾರಿಯಾಗಿದ್ದಾನೆ ಅಂತ ಸುಳ್ಳು ಸುದ್ದಿ ಹಬ್ಬಿಸಿ ಸೈಮನ್ ನನ್ನ ಕೊಲೆ ಮಾಡಿ ಅದೇ ಜಾಗದಲ್ಲಿ ಹೂತಿದ್ದ ವಿಷಯ ಪಪ್ಪನ್ಗೆ ಗೊತ್ತಾಗತ್ತೆ. ವಿಡಿಯೋದಲ್ಲಿ ಪೇಂಟಿಂಗ್ ನ ನೋಡಿ ಗಾಬರಿಯಾಗಿ ಓಡಿ ಬಂದಿದ್ದ ವಿನ್ಸಿಗೆ ಆ ಪೇಂಟಿಂಗ್ ತನ್ನ ಗಂಡ ಸಿದ್ಧಾರ್ಥ್ ಕೆಲಸ ಮಾಡ್ತಿದ್ದ ಜಾಗದಲ್ಲಿ ನೋಡಿದ ನೆನಪಿರತ್ತೆ. ಅಲ್ಲಿಗೆ ಹೋಗಿ ನೋಡಿದಾಗ ಅದೇ ಜಾಗದಲ್ಲಿ ಜಯಶಂಕರ್ನ ಬಾಡಿ ಕೂಡ ಇರತ್ತೆ. ಅಷ್ಟರಲ್ಲಿ ಹಿಂದಿನಿಂದ ಯಾರೋ ಬಂದು ಅವಳ ತಲೆಗೆ ಹೊಡೆದು ಆಕೆಯ ಪ್ರಜ್ಞೆ ತಪ್ಪುವ ಹಾಗೆ ಮಾಡ್ತಾರೆ. ಮತ್ತೊಂದು ಕಡೆ ಸೈಮನ್ ಬಂಗಾರದ ಕ್ರಾಸ್ ಅನ್ನ ಕಳ್ಳತನ ಮಾಡಿಲ್ಲ, ಆತ ನಿರಪರಾಧಿ ಅಂತ ಮೀಡಿಯಾಗಳಲ್ಲಿ ಸುದ್ದಿಯಾಗಿರುತ್ತೆ. ಇದನ್ನ ನೋಡಿದ ಡಾಕ್ಟರ್ ಶೆರ್ಲಿ ತುಂಬಾನೇ ಖುಷಿಯಿಂದ ನಾನು ಏನು ಅಂದುಕೊಂಡಿದ್ದೇನೋ ಆ ಕೆಲಸ ಆಯ್ತು, ಈಗ ಬೇಕಾದ್ರೆ ನಾನು ಸರೆಂಡರ್ ಆಗ್ತೀನಿ ಅಂತ ಹೇಳ್ತಾಳೆ. ಆಗ ಪಪ್ಪನ್ ಈ ಕೇಸ್ ಇಲ್ಲಿಗೆ ಮುಗ್ದಿಲ್ಲ ಅಂತ ಹೇಳಿ ಚಿತ್ರದ ಇನ್ನೊಂದು ಟ್ವಿಸ್ಟ್ ಅನ್ನ ರಿವೀಲ್ ಮಾಡ್ತಾನೆ. ಈ ಟ್ವಿಸ್ಟ್ ಏನು ಅಂದ್ರೆ ಸೈಮನ್ ಕಾಣೆಯಾದ ಮಾರನೇ ದಿನ ಬಂಗಾರದ ಕ್ರಾಸ್ ಕಳ್ಳತನ ಆಗಿದೆ ಅಂತ 12 ವರ್ಷದ ಒಬ್ಬ ಹುಡುಗನನ್ನ ಅರೆಸ್ಟ್ ಮಾಡಿದ್ದರು. ಆದರೆ 2 ದಿನಗಳಲ್ಲಿ ಬೆನೆಟಾ ಎಂಬ ಹುಡುಗಿ ಆತನಿಗೆ ಬೇಲ್ ಕೊಟ್ಟು ಬಿಡುಗಡೆ ಮಾಡಿದಳು ಅಂತ ಪೊಲೀಸ್ ರೆಕಾರ್ಡ್ ನಲ್ಲಿ ಮೆನ್ಷನ್ ಆಗಿರುತ್ತೆ. ಅಷ್ಟಕ್ಕೂ ಆ ಹುಡುಗ ಯಾರು, ಆತನಿಗೂ ಈ ಕೇಸ್ಗೂ ಏನು ಸಂಬಂಧ ಅಂತ ವಿಚಾರಿಸಿದಾಗ ಸೈಮನ್ ಕೊಲೆಯ ದಿನದ ಫ್ಲಾಶ್ ಬ್ಯಾಕ್ ಹೇಳ್ತಾರೆ. ಆ 12 ವರ್ಷದ ಹುಡುಗ ಬೇರ್ಯಾರು ಅಲ್ಲ, ಸೈಮನ್ನ ಸ್ವಂತ ತಮ್ಮ ಸುಲೇಮನ್. ಆ ದಿನ ಬೆನಿಟಾಳ ರೂಮ್ ನಲ್ಲಿ ಬೆಂಕಿ ಕಾಣಿಸಿಕೊಂಡ ಟೈಮ್ನಲ್ಲಿ ಸುಲೇಮನ್ ಬಂದು ಸೈಮನ್ ತಪ್ಪಿಸಿಕೊಳ್ಳೋಕೆ ಹೆಲ್ಪ್ ಮಾಡಿರ್ತಾನೆ. ಈಗ ಸುಲೇಮನ್ ಎಲ್ಲಿದ್ದಾನೆ ಅಂತ ಪಪ್ಪನ್ ಶೆರ್ಲಿಗೆ ಪ್ರಶ್ನೆ ಮಾಡಿದಾಗ ಪಪ್ಪನ್ನ ಮೊಬೈಲ್ಗೆ ಸುಲೇಮನ್ನಿಂದ ಕಾಲ್ ಬರುತ್ತೆ. ನಿನ್ನ ಮಗಳು ನಿನಗೆ ಜೀವಂತವಾಗಿ ಬೇಕಿದ್ದರೆ ಈಗಲೇ ನಾನು ಹೇಳಿದ ಜಾಗಕ್ಕೆ ನೀನು ಒಬ್ಬನೇ ಬರಬೇಕು ಅಂತ ಹೇಳ್ತಾನೆ. ತಕ್ಷಣ ಪಪ್ಪನ್ ತನ್ನ ಮಗ ಮೈಕಲ್ನನ್ನ ಕರೆದುಕೊಂಡು ಅಲ್ಲಿಗೆ ಹೋಗ್ತಾನೆ. ಆದರೆ ಮೈಕಲ್ನ ಬಳಿ ನೀನು ಕಾರಿನಲ್ಲೇ ಇರು, ಯಾವುದೇ ಕಾರಣಕ್ಕೂ ಕಾರಿನಿಂದ ಹೊರಗಡೆ ಬರಬೇಡ ಅಂತ ಹೇಳಿ ಸುಲೇಮನ್ ಹೇಳಿದ ಜಾಗಕ್ಕೆ ಒಬ್ಬನೇ ಹೋಗ್ತಾನೆ. ಅಲ್ಲಿ ಸುಲೇಮನ್ ಒಂದು ರೂಮ್ ನಲ್ಲಿ ವಿನ್ಸಿಯನ್ನ ಒಂದು ಬಾಕ್ಸ್ ನ ಒಳಗಡೆ ಹಾಕಿ ಸುತ್ತಲೂ ಬೆಂಕಿಯನ್ನ ಹಾಕಿರ್ತಾನೆ. ಇಲ್ಲಿ ಸುಲೇಮನ್ ಮತ್ತು ಪಪ್ಪನ ನಡುವೆ ಹೊಡೆದಾಟ ಶುರುವಾಗತ್ತೆ. ಇನ್ನೇನು ಬೆಂಕಿ ದೊಡ್ಡದಾಗತ್ತೆ ಅನ್ನುವಷ್ಟರಲ್ಲಿ ಇವರಿಬ್ಬರ ಫೈಟ್ ನ ನಡುವೆ ಮೈಕಲ್ ಎಂಟರ್ ಆಗಿ ಸುಲೇಮನ್ನ ತಲೆಗೆ ಗನ್ನ ಪಾಯಿಂಟ್ ಮಾಡ್ತಾನೆ. ಆದರೆ ಸುಲೇಮನ್ ಮೈಕಲ್ನ ಬಳಿ ಇದ್ದ ಗನ್ನನ್ನ ಕಿತ್ತುಕೊಂಡು ಅವನನ್ನ ಶೂಟ್ ಮಾಡಬೇಕು ಅನ್ನುವಷ್ಟರಲ್ಲಿ ಪಪ್ಪನ್ ಹಿಂದಿನಿಂದ ಬಂದು ತನ್ನ ಬಳಿ ಇದ್ದ ಚಾಕುವಿನಿಂದ ಚುಚ್ಚಿ ಸುಲೇಮನ್ನನ್ನ ಸಾಯಿಸ್ತಾನೆ. ಸುಲೇಮನ್ ಯಾಕೆ ವಿನ್ಸಿಯನ್ನ ಕಿಡ್ನಾಪ್ ಮಾಡಿ ಪಪ್ಪನ್ನ ಬ್ಲಾಕ್ ಮೇಲ್ ಮಾಡ್ತಿದ್ದ ಅಂದ್ರೆ 26 ಆಗಸ್ಟ್ 1986ರಲ್ಲಿ ಬೆನಿಟಾಳ ಮದುವೆ ದಿನ ರಾತ್ರಿ ಬೆನಿಟಾಳ ಮನೆಯವರು ಸೈಮನ್ ನನ್ನ ಟಾರ್ಚರ್ ಮಾಡಬೇಕಾದ್ರೆ ಪಪ್ಪನ್ ಅದೇ ಊರಿನಲ್ಲಿ ಇರ್ತಾನೆ. ಆಗ ಸುಲೇಮನ್ ತನ್ನ ಅಣ್ಣನನ್ನು ಕಾಪಾಡೋದಕ್ಕೆ ಬನ್ನಿ ಅಂತ ಪೊಲೀಸ್ ಆಗಿದ್ದ ಪಪ್ಪನ್ ಅವರನ್ನ ಕೇಳಿಕೊಳ್ತಾನೆ. ಅದೇ ಸಮಯದಲ್ಲಿ ಪಪ್ಪನ್ ತನ್ನ ಮಗಳು ವಿನ್ಸಿಗೆ ಹುಷಾರಿಲ್ಲದ ಕಾರಣ ಅವಳನ್ನ ಆಸ್ಪತ್ರೆಗೆ ಕರೆದುಕೊಂಡು ಹೋಗಬೇಕಾಗಿರುತ್ತೆ. ಹಾಗಾಗಿ ಪಪ್ಪನ್ ಸುಲೇಮನ್ನ ಜೊತೆ ಬರೋದಕ್ಕೆ ಒಪ್ಪಲ್ಲ. ಅದೇ ದ್ವೇಷಕ್ಕೆ ಸುಲೇಮನ್ ಪಪ್ಪನ್ನ ಮಗಳು ವಿನ್ಸಿಯನ್ನ ಕಿಡ್ನಾಪ್ ಮಾಡಿ ಸೇಡು ತೀರಿಸಿಕೊಳ್ಬೇಕು ಅಂತ ಡಿಸೈಡ್ ಮಾಡಿರ್ತಾನೆ. ಹಾಗೆ ನೋಡಿದ್ರೆ ಇಲ್ಲಿ ಪಪ್ಪನ್ನ ತಪ್ಪೇನೂ ಇಲ್ಲ. ಆದರೆ ಸುಲೇಮನ್ ಪಪ್ಪನ್ನ ತಪ್ಪಾಗಿ ಅರ್ಥ ಮಾಡಿಕೊಂಡು ಅವನ ಮೇಲೆ ಸೇಡು ತೀರಿಸಿಕೊಳ್ಳಲು ಹೋಗಿ ಪಪ್ಪನ್ ಕೈಯಿಂದಲೇ ಸಾಯ್ತಾನೆ. ಸುಲೇಮನ್ನ ಸಾವಿಗೆ ಕಾರಣನಾದ ಪಪ್ಪನ್ಗೆ 3 ವರ್ಷಗಳ ಕಾಲ ಜೈಲು ಶಿಕ್ಷೆ ಆಗಿರುತ್ತೆ. ಕ್ಲೈಮ್ಯಾಕ್ಸ್ ನಲ್ಲಿ 3 ವರ್ಷಗಳ ಜೈಲು ಶಿಕ್ಷೆ ಮುಗಿಸಿ ಬಿಡುಗಡೆಯಾದ ಪಪ್ಪನ್ನನ್ನು ಕರೆದುಕೊಂಡು ಹೋಗಲು ಮಗ ಮೈಕಲ್ ಮತ್ತು ಮಗಳು ವಿನ್ಸಿ ಬಂದಿರ್ತಾರೆ. ಇಲ್ಲಿಗೆ ಈ ಸಿನಿಮಾ ಎಂಡ್ ಆಗತ್ತೆ. ಇದಾಗಿತ್ತು ಮಲಯಾಳಂನ ಕ್ರೈಮ್ ಥ್ರಿಲ್ಲರ್ Paappan ಸಿನಿಮಾದ ಕನ್ನಡದ ಎಕ್ಸ್ಪ್ಲನೇಷನ್ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮ ಯೂಟ್ಯೂಬ್ ಚಾನೆಲ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ನಾವು ಯಾವ ಸಿನಿಮಾನ ಎಕ್ಸ್ಪ್ಲೇನ್ ಮಾಡಬೇಕು ಅಂತ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಮತ್ತೆ ಸಿಗೋಣ. Take care, bye.